ಇದ್ವಲ್ಲ. ಹ್ಮ್. ಏ, ನಾನು ಮಾಡ್ಬಿಡಕಲ್ಲ ಅಂದಿಲ್ಲ.
ಎಲ್ರಿಗೂ ನಮಸ್ಕಾರ. ಈ ದಿನದ ಸಣ್ಣ ದಿನಚರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಊರಿಂದ ಬೆಳಗ್ಗೆನೇ ನಮ್ಮ ಅಪ್ಪ ಅಮ್ಮ ನನ್ನ ನೋಡೋದಕ್ಕೆ ಅಂತ ಬಂದಿದ್ರು. ಹಾಗಾಗಿ ಬೆಳಗ್ಗೆ ತಿಂಡಿನೆಲ್ಲ ಮುಗಿಸಿ ನಾನು ಮತ್ತು ನಮ್ಮಮ್ಮ ಇಬ್ಬರು ಟೌನಿಗೆ ಹೋಗಿ ಏನಾದರೂ ತೊಗೊಂಡು ಬರೋಣ ಅಂತ ಹೇಳಿ ಹೊರಟಿದ್ವಿ. ನಗರ ಪ್ರವೇಶವನ್ನು ಮಾಡಿ ನಾನು ನಮ್ಮಮ್ಮ ನೇರ ಹೊರಟಿದ್ದೆ ಮೆಗಾ ಮಾರ್ಟಿಗೆ. ಅಲ್ಲಿ ಹೋದ ನಂತರ ನಾನು ಫಸ್ಟ್ ಒಂದು ಕುರ್ತಾವನ್ನು ತೊಗೊಂಡು ಅದು ನನಗೆ ಸರಿ ಹೊಂದುತ್ತಾ ಇಲ್ವಾ ಅಂತ ಹೇಳಿ ಹೋಗಿ ಪ್ರಯೋಗವನ್ನು ಮಾಡಿ ಚೆನ್ನಾಗಿ ಕಾಣ್ತಾ ಇತ್ತು ಅನ್ನಿಸ್ತು. ಹಾಗೆ ಒಂದು ಫೋಟೋ ತೊಗೊಂಡು ಇದೊಂದನ್ನು ಕೊಂಡ್ಕೊಂಡೆ. ಹೊರಗೆ ಬಂದು ನೋಡಿದ್ರೆ ನಮ್ಮ ಅಮ್ಮ ಈ ಮಕ್ಕಳು ಬಟ್ಟೆಯನ್ನು ನೋಡ್ತಾಯಿದ್ರು. ಈ ಇಬ್ಬರು ಹುಡುಗರು ಅಲ್ಲಿ ಕಾಣೋದಕ್ಕೆ ಸಿಕ್ಕಿದ್ರು. ಕ್ಯಾಮ್ರಾ ನೋಡಿ ಆ ಕಡೆಗೆ ಹೋಗ್ಬಿಟ್ರು. ನಂತರ ವಾಪಸ್ ಬರುವಾಗ ಮಳೆ ಬರ್ತಾ ಇತ್ತು. ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ವಿ. ನೋಡಿ ಬೇಲಿ ಎಷ್ಟು ಅಚ್ಚುಕಟ್ಟಾಗಿ ಕ್ಲೀನಾಗಿ ಕಟ್ತಿದ್ದಾರೆ ಅಂತ. ಬ್ಯಾಗ್ ತೊಗೊಂಡೋಗಿ ಮರ್ತಿದ್ವಿ, ಹಾಗಾಗಿ ಎಲ್ಲನೂ ಡಿಕ್ಕಿಗೆ ಹಾಕೊಂಡು ಬಂದಿದ್ವಿ. ನಂತರ ಅಪ್ಪ ಅಮ್ಮ ಬಂದಿದ್ರಲ್ಲ ಅಂತ ಹೇಳಿ ವಡೆಯನ್ನು ಮಾಡಿ ಪಾಯಸವನ್ನು ಮಾಡಿ ಊಟ ಮಾಡೋಣ ಅಂತ ಕೂತಿದ್ವಿ.
ಮಾಡಿ ಮಂಗಳಾರತಿಯನ್ನ ಮಾಡಿ, ಪಂಚಾರತಿಯನ್ನ ಮಾಡಿ, ಪೂಜೆಯನ್ನೆಲ್ಲ ಮಾಡಿ ಅವರ ಕೈಲಿ ದೇವಿಗೆ ಹಾಡನ್ನ.
ಹ್ಮ್. ಏ, ನಾನು ಮಾಡ್ಬಿಡಕಲ್ಲ ಅಂದಿಲ್ಲ.
ನಾನು ವೀಡಿಯೋ ನೋಡ್ತಾ ಇದ್ರು. ಅದನ್ನು ವೀಡಿಯೋ ಮಾಡಿದ್ದಕ್ಕೆ ನಮ್ಮಮ್ಮ ನಾನು ವೀಡಿಯೋ ಮಾಡಬೇಡ ಅಂತ ಹೇಳಿ ಆ ಕಡೆ ಎದ್ದು ಹೋದರು. ನಂತರ ಎಲ್ಲವನ್ನು ಒಂದು ಕಡೆ ಇಟ್ಕೊಂಡು ಕೂತ್ಕೊಂಡು ಊಟ ಮಾಡೋಣ ಅಂತ ಕೂತ್ಕೊಂಡ್ವಿ. ಧನ್ಯವಾದಗಳು. ಫಾಲೋ ಮಾಡಿ, ಲೈಕ್ ಮಾಡಿ.